मैं Syed Ahmed, KPCC Vice President, Bangalore से और इंचार्ज हुबली धारवाड़ सिटी. ನೋಡಿ, ಈಗ ಲೋಕಾಯುಕ್ತದಿಂದ ಎನ್ಕ್ವೈರಿ ಆಗಬೇಕು ಅಂತೇಳಿ ಆದೇಶ ಆಗಿದೆ. ಲೋಕಾಯುಕ್ತ ಎನ್ಕ್ವೈರಿ ಆಗಲಿ, ನಾನು ಅದಕ್ಕೆ ಫೇಸ್ ಮಾಡ್ತೀನಿ ಅಂತ ಧೈರ್ಯವಾಗಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಒಂದು ಇದರಲ್ಲಿ ಮಾತೇನಂತಂದ್ರೆ, ಸಿದ್ದರಾಮಯ್ಯ ಅವರು ಎಲ್ಲೂ ರೈಟಿಂಗ್ ಅಲ್ಲಿ ಕೊಟ್ಟಿಲ್ಲ 14 ಸೀಟು ನಮ್ಮ ವೈಫ್ ಹೆಸರಿಗೆ, ನಮ್ಮ ಹೆಂಡತಿ ಹೆಸರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು. ಸಿದ್ದರಾಮಯ್ಯ ಅವರು ಎಲ್ಲೂ ಸೈನ್ ಮಾಡಿಲ್ಲ, ಯಾವುದಕ್ಕೂ ಯಾವ ಪೇಪರ್ಗೂ ಸೈನ್ ಮಾಡಿಲ್ಲ. ಆಯ್ತಾ? ಏನೋ ಒಂದು ಶೇಡ್ ಹಿಡ್ಕೊಂಡು ಈ ಯಾರು ಏನವ್ರ ಹೆಸರು, ಸ್ನೇಹಮಾಯಿ ಕೃಷ್ಣ, ಅದು ಯಾತಕ್ಕೆ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ, BJP ಅವ್ರದ್ದು ಬ್ಯಾಕಿಂಗ್ ಇದಕ್ಕಿದೆ ಅಂತ ಹೇಳ್ಬಿಟ್ಟು ನಾವು ನಂಬ್ತೀವಿ. ಮತ್ತೆ ಇದೆಲ್ಲ BJP ಅವ್ರದ್ದು ಷಡ್ಯಂತ್ರ.
ಬಿಜೆಪಿ
ಸಿದ್ದರಾಮಯ್ಯ ಅವರು ಒಳ್ಳೆ ಆಡಳಿತ ಕೊಡ್ತಿದ್ದಾರೆ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ, 15 ಬಡ್ಜೆಟು ಮಂಡಿಸಿರ್ತಕ್ಕಂಥ ಒಬ್ಬ ರಾಜಕಾರಣಿ, ಹಿರಿಯ ರಾಜಕಾರಣಿ, ಒಂದು ಕಪ್ಪು ಚುಕ್ಕೆ ಅವ್ರ ಮೇಲೆ ಇಲ್ಲ.
ರಾಜೀನಾಮೆ
ಇಂಥ ಒಂದು ರಾಜಕಾರಣಿಗೆ ಅವ್ರ ಮೇಲೆ ಇಲ್ಲದೆ ಸಲ್ಲದೆ ಎಲ್ಲ ಒಂದು ಏನು ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಇದೆಲ್ಲ BJP ಅವರು ಮತ್ತೆ ಕುಮಾರಸ್ವಾಮಿ ಅವ್ರದ್ದು ಷಡ್ಯಂತ್ರ.
ವಿರೋಧ ಪಕ್ಷದವರೇ ಇದು ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು,
ಅಂದ್ರೆ ಕಾನೂನು ಪ್ರಕಾರ ಅವರು ತಪ್ಪಿನಲ್ಲಿ ಬರ್ತಾ ಇದ್ದಾರೆ.
ತಪ್ಪು ಮಾಡಿದಾರಂತ ಕಾನೂನು ಎಲ್ಲಿ ಹೇಳಿದೆ? ಎನ್ಕ್ವೈರಿ ಮಾಡಿ ಅಂತ ಹೇಳಿರೋದು. Unless it is proved that Siddaramaiah has done something wrong, he is not an accused.
ಈ ಎನ್ಕ್ವೈರಿನಲ್ಲಿ ಏನಾದ್ರು ಅವರು
Enquiry ನಡೆಸೋದಕ್ಕೆ ಅವ್ರು ತಯಾರಾಗಿದ್ದಾರೆ, ಎನ್ಕ್ವೈರಿ ಫೇಸ್ ಮಾಡೋಕ್ಕೂ ತಯಾರಾಗಿದ್ದಾರೆ, ಎಲ್ಲ ರೀತಿಯಿಂದ ತಯಾರಾಗಿದೆ. ಧೈರ್ಯದಿಂದ ಹೇಳ್ತಿದ್ದಾರೆ ಅವರು, ನಾನು ಯಾರಿಗೂ ಜಗ್ಗಲ್ಲ, ಯಾರಿಗೂ ಹೆದರಲ್ಲ, ಯಾರಿಗೂ ಬಗ್ಗಲ್ಲ, ಯಾಕಂದ್ರೆ ನಾನು ಏನೂ ತಪ್ಪು ಮಾಡಲಿಲ್ಲ ಹೇಳ್ತಾ ಇದ್ದಾರಲ್ಲ ಅವರು.
ಸರ್, ಇನ್ನೊಂದು ಕ್ವಶನ್, ಈಗ ನೀವು ಅಲ್ಪಸಂಖ್ಯಾತರಲ್ಲಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇದೆ, ಕರ್ನಾಟಕದಲ್ಲಿ ಆಗಲಿ ಇಲ್ಲ ವಕ್ಫ್ ಬೋರ್ಡ್ ಅಂತೇಳಿ ಒಂದು ಇದೆ. ಅಲ್ಲಿ ಪ್ರಾಪರ್ಟಿ ಎಲ್ಲ ಇದು ಮಾಡ್ಬೇಕಂತೇಳಿ ಒಂದು ಕೇಸ್ ಬಂದಿದೆ. ಈಗ ಎಲ್ಲಿ ಮಟ್ಟ ಏನಾಗಿದೆ ಸರ್?
ನೋಡಿ, BJP ಅವ್ರದ್ದು ಒಂದೇ ಒಂದು ಪ್ರೋಗ್ರಾಮ್, ಹೆಂಗಾದ್ರೂ ಮಾಡಿ ಏನಾದರೂ ಮಾಡಿ ಈ ದೇಶದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡಬೇಕು, ಆದಷ್ಟು ಅವ್ರಿಗೆ ತೊಂದರೆ ಕೊಟ್ಟು ಸೆಕೆಂಡ್ ಸಿಟಿಸನ್ಸ್ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಈ ವಕ್ಫ್ ಬೋರ್ಡ್ ಏನು ತಂದಿದ್ದಾರೋ, ಅದಕ್ಕೆ ಈಗ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಂತೇಳಿ ಪಾರ್ಲಿಮೆಂಟಿಂದನೂ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಿಂದ ನಮ್ಮ ಒಬ್ಬರೇ ಒಬ್ಬರು MP Nasir Hussain MP ಅವರು ಮೆಂಬರ್ ಆಗಿದ್ದಾರೆ. ಇವತ್ತು ಬೆಂಗಳೂರು ನಗರದಲ್ಲಿ JPC ಇವತ್ತು ನಡೀತಾ ಇದೆ ಬೆಂಗಳೂರಲ್ಲಿ. ನಿನ್ನೆ ಏನೋ ಹರಿಯಾಣದಲ್ಲಿತ್ತು. ಹಾಗೆ ಎಲ್ಲ ರಾಜ್ಯದಲ್ಲಿ ಈ JPC ಕಮಿಟಿಯವರು ಹೋಗ್ಬಿಟ್ಟು ವಕ್ಫ್ ಬೋರ್ಡ್ನವ್ರನ್ನ ಮತ್ತೆ ಯಾರ್ಯಾರು ನಮ್ಮ ಮುಸ್ಲಿಂ ಸಮಾಜದಿಂದ ಏನು ನಮ್ಮ ಕಮಿಟೀಸ್ ಇದೆಯೋ ಅಥವಾ ನಮ್ಮ ಜಮಾತ ಇಸ್ಲಾಮಿ ಆಗಲಿ, ತಬ್ಲೀಗಿ ಜಮಾತ್ ಆಗಲಿ, ಮತ್ತು ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೋ ಅವ್ರನ್ನೆಲ್ಲ ಕರೆಸಿ ಮಾತಾಡಿ ಕಂಪ್ಲೇಂಟ್ಸ್ ಇದ್ರೆ ಕೊಡಿ ಅಂತ ಕೇಳ್ತಿದ್ದಾರೆ. ಕೆಲವೊಂದು ಈ BJPಗೆ ಸಪೋರ್ಟ್ ಮಾಡೋರು ನಮ್ಮ ಸಮಾಜದವರನ್ನೇ, ಅವ್ರಿಗೇನಾದರೂ ಲಾಭ ಆಗಿರ್ಬೋದು ಮೋದಿ ಕಡೆಯಿಂದ, ಅದಕ್ಕೆ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ ಹೊರತು ಕಂಪ್ಲೇಂಟ್ಸು ಎಲ್ಲೂ ಇಲ್ಲ ವಕ್ಫ್ ಬೋರ್ಡ್ ಬಗ್ಗೆ. ಆದರೆ ಒಂದು ನೀವು ತಿಳ್ಕೋಬೇಕು, Waqf Board is only a caretaker. ಎಲ್ಲೂ ಇಡೀ ದೇಶದಲ್ಲಿ ವಕ್ಫ್ ಬೋರ್ಡ್ ಹೆಸರಲ್ಲಿ ಇರ್ತಕ್ಕಂಥ, ವಕ್ಫ್ ಬೋರ್ಡ್ಗೆ ರಿಜಿಸ್ಟರ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಯಾವುದೂ ಇಲ್ಲ. ನನ್ನ ಹತ್ರ ಒಂದು ಜಮೀನಿದೆ, ನಾನು ಅದಕ್ಕೆ ಓನರು, ನನಗೆ ರೈಟ್ಸ್ ಇದೆ, ನಾನು ಯಾರಿಗೆ ಬೇಕಾದ್ರೂ ಕೊಡ್ಬೋದು. ನಾನೇನು ಮಾಡ್ತೀನಿ, ಒಂದು ಸೋಷಿಯಲ್ ವರ್ಕ್ ಅಂತ ಹೇಳ್ಬಿಟ್ಟು ವಕ್ಫ್ ಬೋರ್ಡ್ಗೆ ನಾನು ಅದನ್ನು ಹ್ಯಾಂಡ್ ಓವರ್ ಮಾಡ್ತೀನಿ. ಇದನ್ನು ತಗೊಳ್ಳಿ ಸ್ವಾಮಿ, ಇದರಲ್ಲಿ ಏನಾದರೂ ಒಂದು ಸಮಾಜಕ್ಕೆ ಸಹಾಯ ಆಗುವಂಥದ್ದು ಒಂದು ಏನಾದರೂ ಒಂದು ಮಾಡ್ರಿ ಅಂತ ಹೇಳ್ಬಿಟ್ಟು, ಅಷ್ಟೇ ವಕ್ಫ್ ಬೋರ್ಡ್ ಕೆಲಸ. Waqf Board cannot be the owner of any land or any building. ಈಗ ಒಂದು ಪದ್ಧತಿ ಆಗೋಗ್ಬಿಟ್ಟಿದೆ. ಈಗ ನಾವು ವಕ್ಫ್ ಬೋರ್ಡ್ ಕೊಟ್ಟಿರ್ತೀವಿ, ಯಾಕಂದ್ರೆ ಮೇಂಟೆನೆನ್ಸ್ಗೋಸ್ಕರ ಆಗಿ ತಿಂಗಳಿಗೆ ಅಷ್ಟು ದುಡ್ಡು, ಏನೋ ಒಂದಷ್ಟು ದುಡ್ಡು ಕಟ್ಟಬೇಕು ವಕ್ಫ್ ಬೋರ್ಡ್ಗೆ ಅಂತ ಇರ್ತದೆ. ಅದರಲ್ಲಿ ಓ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಹಂಗಾಗೋಗ್ಬಿಟ್ಟಿದೆ ಅದು. ಈಗ ಮಸೀದಿಗಳು ಡೈರೆಕ್ಟು ಅದು ಮಸೀದಿಯನ್ನು ಕಟ್ಟಿರ್ತೀವೋ ಆ ಮಸೀದಿ ಜಮೀನು ವಕ್ಫ್ ಬೋರ್ಡ್ ಹೆಸರ ಮೇಲೆ ಇದೆಯಾ? ಎಲ್ಲಾದ್ರೂ ತೋರಿಸಿ ನೋಡೋಣ. ಇಲ್ಲ. This is a wrong submission by some people that Waqf Board is the owner of all the properties belonging to Waqf Board. No, Waqf Board cannot be the owner. They are only caretaker. ಇದನ್ನ ತಿಳ್ಕೋಬೇಕು. ಮತ್ತೆ ಇದೆ ಕೆಲವೊಂದು ಕಡೆ, ಕೆಲವೊಂದು ನಾನೇ ಹೇಳ್ತೀನಿ, ಕೆಲವೊಂದು ಕಡೆ ನಮ್ಮವರು ಸ್ವಲ್ಪ ಕಬ್ಜಾ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟವ್ರು ಇಲ್ಲಿಗಲ್ ಆಗಿ. ಅದಕ್ಕೆ there are ways, ಅವ್ರನ್ನ ಖಾಲಿ ಮಾಡಿಸ್ರಿ.
ನಾವೇ ಹೇಳ್ತೀವಲ್ಲ, ಇಲ್ಲಿಗಲ್ ಕಬ್ಜಾ ಮಾಡಿರೋರ್ನ ಅವ್ರನ್ನ ಖಾಲಿ ಮಾಡಿಸಿ. ಖಾಲಿ ಮಾಡಿಸೋದಕ್ಕೆ ವಕ್ಫ್ ಬೋರ್ಡ್ಗೆ ಒಂದು ಅಥಾರಿಟಿ ಕೊಡಿ, ಅದು ಕೊಡೋದಿಲ್ಲ. ಈ ಥರ ಮಾತಾಡೋದು. ಹೆಂಗೋ ಏನೋ ಒಂದು ಮಾಡಬೇಕು, ನಮ್ಮ ಮೇಲೆ ಗೂಬೆ ಕುಂಡಿಸ್ಬೇಕು, ನಮ್ಮ ಕಮ್ಯುನಿಟಿ ಮೇಲೆ ಗೂಬೆ ಕುಂಡಿಸ್ಬೇಕು, ಏನೋ ಒಂದು. ನಾವು ಸೆಕೆಂಡ್ ಸಿಟಿಸನ್ಸು, ನಾವೆಲ್ಲ ಹಾಳು ಮಾಡ್ತಾ ಇದ್ದೀವಿ ಈ ದೇಶಕ್ಕೆ. ದೇಶ ಪ್ರೇಮಿಗಳು ಬರೀ ಈ Modi and company, RSS and company ಅಷ್ಟೇ ಅಂತ ತೋರ್ಸೋದಕ್ಕೆ ಇದೆಲ್ಲ ನಡೀತಾ ಇರೋದು. ಬೇರೆ ಏನಿಲ್ಲ ಇದರ ಹಿಂದೆ. ಮತ್ತೆ ಇದು ಮಾಡೋಕ್ಕೂ ಆಗೋದಿಲ್ಲ ಅವ್ರಿಗೆ.
ಸರಿ, ಆಯ್ತು. ಕೊನೆ ಕ್ವಶನ್ ಸರ್, ಈಗ 10ನೇ ತಾರೀಕಿಗೆ ಸುಲ್ತಾನ ಅವ್ರದ್ದು ಹುಟ್ಟುಹಬ್ಬ ಬರ್ತಾ ಇದೆ.
ಹಾ.
ಅದ್ರ ಸಲುವಾಗಿ ಬಸವರಾಜ್ ಯತ್ನಾಳ್ ಅವರು ಸ್ವಲ್ಪ ಕೆಟ್ಟದಾಗಿ ಅವ್ರ ಕುರಿತು ಮಾತುಗಳನ್ನು.
ಬಸ್ ಯತ್ನಾಳ್ ಅವರು.